ಈ ಜಾತಿ ಗಣತಿ ಏನ್ ಬೇಕಿಲ್ಲ. ಅದು ಯಾರು ಬೇಕು ಅಂದ್ರೆ ಇವ್ರು ಯಾರ್ಯಾರಿಗೋ ಬೇಕು, ರಾಜಕೀಯದವ್ರಿಗಷ್ಟೇ. ನಮ್ಮ ಜನಕ್ಕೆ ಏನ್ ಬೇಕಿಲ್ಲ, ಅದರಿಂದ ನಮ್ಗೆ ಅನುಕೂಲನೂ ಇಲ್ಲ.
ಈ ತರ ಜನರ ಮೇಲೆ ಹೊರೆ ಹೊರೆ ಹಾಕ್ತಿರೋದ್ರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ಇವ್ರು ಜಾತಿ ಗಣತಿ, ಜಾತಿ ಅಂದ್ರೆ ಎಲ್ಲ ಒಂದೇನೆ.
ಬೇರೆಯವ್ರ ಕೆಲಸ ಇಲ್ಲ ಮೇಡಮ್ ಅವ್ರಿಗೆ. ಇನ್ನು ಎಷ್ಟೊಂದಿದೆ ಅಲ್ಲ, ಅದು ಮಾಡೋದು ಬಿಟ್ಟು ಈ ಜಾತಿ ಗಣತಿ ಅಂತ ಎಲ್ಲ ಮಾಡ್ತಾರೆ, is not good.
ಎಲ್ಲ ಅವರ ಓಟಕ್ಕೋಸ್ಕರ ಅದು ಇದು ಡಿವೈಡ್ ಮಾಡ್ಬಿಟ್ಟು ಜನಕ್ಕೆ ಮೈಂಡ್ ಡೈವರ್ಟ್ ಮಾಡ್ತಾರೆ ಅಷ್ಟೇ. ಒಟ್ಟಿನಲ್ಲಿ ರಾಜಕೀಯವ್ರಿಗೇನೆ ಲಾಭ.
ಇಲ್ಲದೆ ಇರೋದು ಸಮಸ್ಯೆ ಹುಟ್ಟಾಕ್ಸ್ತಾ ಇದಾರೆ ಎಲ್ಲ ಕಡೆ ಅಷ್ಟೇ, ಇನ್ನೇನಿಲ್ಲ. ಸರ್ಕಾರದಿಂದ ಅವರು ಉದ್ಧಾರ ಮಾಡ್ತಾ ಇದಾರೆ, ಜನಗಳಿಗೆ ಏನಿಲ್ಲ ಸಮಸ್ಯೆ ತಂದಿಕ್ತಾ ಇದಾರೆ ಇನ್ನು ಅಷ್ಟೇ.
ಈ ಜಾತಿ ಗಣತಿ ಬೇಕಿಲ್ಲ. ಅದು ನಮ್ಮ ದೇಶದಲ್ಲಿ ಈ ಜಾತಿ ಅನ್ನೋದು ಇಲ್ಲ. ನೀವು ಬೇರೆ ಜಾತಿ, ನಾವು ಬೇರೆ ಜಾತಿ, ನೀವು ಕೀಳು ನಾವು ಮೇಲು ಅನ್ನೋದಿಲ್ಲ, ಎಲ್ಲ ಹೊಂದ್ಕೊಂಡು ಹೋಗ್ತಾವ್ರೆ. ಆದ್ರಿಂದ ಈ ಜಾತಿ ಗಣತಿ ಏನ್ ಬೇಕಿಲ್ಲ. ಅದು ಯಾರು ಬೇಕು ಅಂದ್ರೆ ಇವ್ರು ಯಾರ್ಯಾರಿಗೋ ಬೇಕು, ರಾಜಕೀಯದವ್ರಿಗಷ್ಟೇ. ನಮ್ಮ ಜನಕ್ಕೆ ಏನ್ ಬೇಕಿಲ್ಲ, ಅದರಿಂದ ನಮ್ಗೆ ಅನುಕೂಲನೂ ಇಲ್ಲ. ಆ ಯೋಜನೆ ಒಂದು ಪ್ರಯೋಜನವೂ ಇಲ್ವಲ್ಲ, ಎಲ್ಲಿ ತರಕ್ಕಾಗತ್ತೆ ಯೋಜನೆ? ಏನ್ ತಂದು ಏನ್ ಮಾಡಕ್ಕಾಗತ್ತೆ ಅವರು? ಏನು ಮಾಡಕ್ಕಾಗತ್ತೆ? ತಂದು ಯೋಜನೆ ತಂದು ಇವಾಗ ಇಲ್ಲಿರೋದೆಲ್ಲ ಮಾಡಿದ್ರು. ಏನಾಗಿದೆ ಇಲ್ಲಿ? ಪ್ರತಿಯೊಂದು ಇಲ್ಲಿ ಒಂದು 2000 ಕೊಡ್ತಾರೆ, ಅಲ್ಲಿ ಕರೆಂಟ್ ಫ್ರೀ ಅಂತಾರೆ, ಇಲ್ಲಿ ಬಸ್ ಫ್ರೀ ಅಂತಾರೆ. ಈಗ ಹಾಲಿನ ಬೆಲೆ ರೈಟ್ ಜಾಸ್ತಿ ಆಯ್ತು. ಇವಾಗ ಇರೋದ್ರಲ್ಲಿ ಇದು ಕರೆಂಟು ಎಷ್ಟು ಕಟ್ತಾವ್ರೆ ಜನ? 400 ಕಟ್ಟೋ ಕಡೆಗೆ 800 ಕಟ್ತಾರೆ. ನೀರಿನ ಬಿಲ್ ಜಾಸ್ತಿ, ಕುಡಿಯೋ ನೀರು.
ಇಂಥ ಟೈಮಲ್ಲಿ ಇವೆಲ್ಲ
ಇಂಥದ್ದೆಲ್ಲ ಏನ್ ಬೇಕು, ಏನು ಉದ್ಧಾರ ಮಾಡ್ತಾರೆ ಅದನ್ನೆಲ್ಲ ಮಾಡಿ ಏನು ಮಾಡಕ್ಕಾಗಲ್ಲ. ಯಾರು ಬಂದಿಲ್ಲ. ಆ ತರ ಮಾಡ್ಲೂಬಾರ್ದು. ನಮ್ಮ ಇಂಡಿಯಾ ದೇಶದಲ್ಲಿ ಈ ಜಾತಿ, ನಾವು ನೀವು, ನಾವು ಅವರು ಇವರು ಅಂತ ಭೇದ ಭಾವನೆ ಇಟ್ಕೊಂಡಿಲ್ಲ ಅಂದ್ಮೇಲೆ ಜಾತಿ ಗಣತಿ ಯಾಕ್ ಬೇಕು? ಮಾಡೋದ್ ಬೇಕಿಲ್ಲ ಅದು, ಅದರಿಂದ ಪ್ರಯೋಜನ ಇಲ್ಲ.
ಸರ್ಕಾರ ಮಾಡ್ತಿರೋದು ಜಾತಿ ಗಣತಿ ಬಗ್ಗೆ ಸುಮ್ಮನೆ ವೇಸ್ಟ್ ಅದು ಮಾತಾಡೋದು. ಅವರು ಪ್ರಯೋಜನ ಇಲ್ಲ. ಇವಾಗ ಬೆಲೆ ಏರಿಕೆ ಆಗಿದೆ, ಗ್ಯಾಸ್ ಜಾಸ್ತಿ ಆಗಿದೆ, ಪೆಟ್ರೋಲ್ ಜಾಸ್ತಿ ಆಗಿದೆ. ಈ ತರ ಜನರ ಮೇಲೆ ಹೊರೆ ಹೊರೆ ಹಾಕ್ತಿರೋದ್ರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ಇವರು ಜಾತಿ ಗಣತಿ, ಜಾತಿ ಅಂದ್ರೆ ಎಲ್ಲ ಒಂದೇನೆ. ಇವ್ರು ಜಾತಿ ಜಾತಿ ಅನ್ಕೊಂಡು ಸುಮ್ನೆ ನಮ್ಮನ್ನ ತಂದಿಕ್ಕೆ ಇದ್ ಮಾಡ್ಕೊಂಡು ಎಲ್ಲ ಜಾತಿ ಭೇದ ಮಾಡ್ಕೊಂಡು ಇವರೆಲ್ಲ ಇದ್ ಮಾಡ್ತಾರೆ, ತುಂಬಾ ತಪ್ಪಾಗ್ತಿದೆ.
ಓಕೆ, ಹಿಂದೂ ಧರ್ಮ ಮುಸ್ಲಿಂ ಧರ್ಮದ ನಡುವೆ ತಂದಿರ್ತಾರೆ ಅಂತ.
ಸರ್ಕಾರ ತಂದಿರ್ತಾರೆ ಅನ್ಸುತ್ತೆ ಮೇಡಮ್. ಈಗ ಮಾಮೂಲಿ ಮೊದ್ಲೆಲ್ಲ ಏನು ಅಂತ ಇತ್ತಿತ್ತು, ಆ ತರ ಏನ್ ಗಲಾಟೆ ಆಗ್ತಿರ್ಲಿಲ್ಲ. ಇವಾಗ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅನ್ಕೊಂಡು ಎಲ್ಲ ಕಿತ್ತಾಡ್ಕೊಂಡು ಕತ್ತಾಡ್ಕೊಂಡು ಒದ್ದಾಡ್ಕೊಂಡು ಕೂತವ್ರು. ಅವರು ಈ ಜಾತಿ ಈ ಜಾತಿ ಅಂದ್ಬಿಟ್ಟು ತುಂಬಾ ತಪ್ಪು ಮಾಡ್ತಿದೆ ಸರ್ಕಾರ. ಇದನ್ನ ದಯವಿಟ್ಟು ಖಂಡಿಸ್ತೀನಿ ಅಂತ. ಈ ಕಡೆ ಏನ್ ಬಂದಿಲ್ಲ ಮೇಡಮ್, ಯಾರು ಬಂದಿಲ್ಲ ಅಧಿಕಾರಿಗಳು.
ಮನೆ ಕಡೆ
ಮನೆ ಇಲ್ಲ ಮೇಡಮ್. ಅದನ್ನ ಸರ್ಕಾರ ಅಷ್ಟೇ, ಸುಮ್ನೆ ವೇಸ್ಟ್.
ಕಣ್ಣೊರ್ಸೋ ತಂತ್ರ
ತುಂಬಾ ಇದು ಮಾಡ್ತಾ ಇದೆ, ತುಂಬಾ ಇಶ್ಯೂ ಆಗ್ತಾ ಇದೆ. ಏನ್ ತೆಗಿದ್ ಮಾಡ್ಬೇಕು ಅಂತ ನಾವು ಬೇರೆದ್ರ ಬಗ್ಗೆ ಮಾತಾಡ್ಲಿ. ಈ ರೇಟ್ ಜಾಸ್ತಿ ಆಗಿದೆ, ಅದು ಜಾಸ್ತಿ ಆಗಿದೆ, ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು, ಯಾವ ತರ ಏನ್ ಮಾಡ್ಕೊಡ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ಬೇಕು ಅಂತ ಅನಿಸ್ತದೆ.
ಸರ್ಕಾರನೇ ಈ ರೀತಿ
ಏನ್ ಮಾಡ್ತಾ ಐತೆ, ತಪ್ಪು, ಅದು ತಪ್ಪಾಗ್ತದೆ.
ಎಲ್ಲ ಒಂದೇ ಜಾತಿ ಭೇದ ಏನಕ್ಕೆ ಬೇಕು ಅಲ್ವಾ? ಅದು ಸರಿ ಇಲ್ಲ. ನನಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ ಮೇಡಮ್ ಅದು.
ಜಾತಿ ಗಣತಿ ಮಾಡೋದ್ರಿಂದ ಏನು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ದುಡ್ಡು ವೇಸ್ಟ್ ಮಾಡಿಕೊಂಡು ಇದು ಮಾಡ್ತಾ ಇದ್ದಾರೆ. ಬೇರೆಯವ್ರಿಗೆ ಕೆಲಸ ಇಲ್ಲ ಮೇಡಮ್ ಅವ್ರಿಗೆ, ಇನ್ನೂ ಎಷ್ಟೊಂದಿದೆ ಅಲ್ಲ, ಅದು ಮಾಡೋದು ಬಿಟ್ಟು ಈ ಜಾತಿ ಗಣತಿ ಅಂತ ಎಲ್ಲ ಮಾಡ್ತಾ ಇದ್ದಾರೆ. Is not good. ಎಲ್ಲ ದುಡ್ಡು ಖರ್ಚು ಮಾಡೋ ಬದಲು ಬಡವ್ರಿಗೆ ಏನಾದರೂ ಹೆಲ್ಪ್ ಮಾಡಬೇಕಾಗಿತ್ತು. ಇದಕ್ಕೆ ಅವರು ಮಾಡ್ತಾ ಇರೋದು ಸರಿ ಇಲ್ಲ ಮೇಡಮ್, ಅನ್ಸೈಂಟಿಫಿಕ್ ಮೇಡಮ್. ಹೌದೌದು, ತಂದಿರ್ತಾರೆ ಮೇಡಮ್, ಡೆಫಿನೆಟ್ ಆಗಿ ತಂದಿರ್ತಾರೆ. ಹಿಂದೂ ಮುಸ್ಲಿಮು ಇದೆಲ್ಲ ಜಾತಿ ಎಲ್ಲ ಮಾಡಿ ತಂದಿರ್ತಾರೆ, ಡೆಫಿನೆಟ್ ಆಗಿ ತಂದಿರ್ತಾರೆ ಮೇಡಮ್. ಹೌದೌದು, ಇದು ಮಾಡ್ತಾ ಇರೋದು ಸರಿ ಇಲ್ಲ.
ಜಾತಿ ಗಣತಿ ಬಗ್ಗೆ ನಮ್ಮ ದೇಶಕ್ಕೆ ಏನೋ ಅವಶ್ಯಕತೆ ಇರಲಿಲ್ಲ. ಎಲ್ಲ ಅವರು ಓಟಕ್ಕೋಸ್ಕರ ಅದು ಇದು ಡಿವೈಡ್ ಮಾಡ್ಬಿಟ್ಟು ಜನಕ್ಕೆ ಮೈಂಡ್ ಡೈವರ್ಟ್ ಮಾಡ್ತಾರೆ ಅಷ್ಟೇ. ಅಷ್ಟೇ, ಬೇರೆ ಏನೂ ಇಲ್ಲ. ಜನಕ್ಕೆ ಏನ್ ಲಾಭನೂ ಇದರಲ್ಲಿ ಸಿಕ್ಕಂಗೆ ನನಗೆ ಕಾಣಿಸ್ತಾ ಇಲ್ಲ. ಒಟ್ಟಿನಲ್ಲಿ ರಾಜಕೀಯವ್ರಿಗೇನೆ ಲಾಭ. ಇದೆಲ್ಲ ವೇಸ್ಟು, ವೇಸ್ಟ್. ಇಷ್ಟಕ್ಕೆಲ್ಲ ಜನಕ್ಕೆ ಬೇರೆ ಎಲ್ಲ ಬೇಜಾನಿದೆ ಒಳ್ಳೇದು ಮಾಡೋದಕ್ಕೆ. ಇದ್ರ ಮೇಲೆ 160 ಕೋಟಿ ಖರ್ಚು ಮಾಡಿ ಈ ತರ ಮಾಡ್ಬೇಕಾಗಿರೋದು ಅವಶ್ಯಕತೆ ಇರ್ಲಿಲ್ಲ. ಇವಾಗ ನೋಡಿ, ಪೆಟ್ರೋಲು, ಡೀಸೆಲು, ಗ್ಯಾಸು ಅದನ್ನ ಕಮ್ಮಿ ಮಾಡೋದು ಬಿಟ್ಬಿಟ್ಟು ಇಂಥದೆಲ್ಲ ಜನಕ್ಕೆ ಮೈಂಡ್ ಡೈವರ್ಟ್ ಮಾಡಿ ಈ ತರ ಮಾಡಿ ಪ್ರಯೋಜನ ಮಾಡೋದೆಲ್ಲ ವೇಸ್ಟ್. ರಾಜಕೀಯವರು ಚೇಂಜ್ ಆಗಿದೆ, ಹೌದು. ಇವಾಗ ಎಲ್ಲಾ ದೇಶದಿಂದಾನು ಬಂದು ಇಂಡಿಯಾದಲ್ಲಿ ಬದುಕ್ತಾರೆ. ಇವಾಗ ಕರ್ನಾಟಕದಲ್ಲಿ ಬದುಕ್ತಾರೆ. ನಮ್ಮ ಇಂಡಿಯಾ ದೇಶನೂ ಅಷ್ಟೇ, ಎಲ್ಲರೂ ಚೆನ್ನಾಗಿದ್ದಾರೆ. ಎಲ್ಲರೂ ಇಂಥದ್ದು ಅವಶ್ಯಕತೆ ಬೇಕಾಗಿಲ್ಲ ಜಾತಿ ಜನಸಂಖ್ಯೆ.
ಸರ್ಕಾರ ತಂದಿಡ್ತಿದೆ ಅಂತ ಅನ್ಸುತ್ತಾ?
ಹೌದೌದು.
ಎಲ್ಲ ಒಂದೇ ಜಾತಿ. ಜಾತಿ ಬಗ್ಗೆ ಮಾತಾಡಿ ಏನು ಮಾಡ್ತಾರೆ ಮೇಡಮ್ ಇವರು? ಸರ್ಕಾರ ಏನು ಮಾಡೋಕ್ಕಾಗಲ್ಲ. ಜಾತಿ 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 ಅನ್ಕೊಂಡು ಯಾವ ಜಾತಿ ಇದೆ? ಮನುಷ್ಯರ ಜಾತಿ ಒಂದೇ ಇರೋದು, ಹೆಣ್ಣು ಗಂಡು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ಯಾವುದೂ ಇಲ್ಲ. ಆದರೆ ಬಟ್ ಸರ್ಕಾರದಲ್ಲಿ ಏನು ಮಾಡಿದ್ದಾರೆ? BTS bus free ಮಾಡಿದ್ರು, ಆಯ್ತಾ? ಸರ್ಕಾರದಲ್ಲಿ BTS free ಮಾಡಿದ್ರು, ಹೆಂಗಸ್ರಿಗೆ 2000 ಫ್ರೀ ಅಂತ ಹೇಳಿದ್ರು. ಅದೆಲ್ಲ ಬೇಕಾಗಿತ್ತಾ? ಬೇಕಾಗಿರ್ಲಿಲ್ಲ. ಅದು ಆ ಜಾತಿ ಬಗ್ಗೆ ಏನು ಬೇಕಾಗಿಲ್ಲ. ಅದು ಸರ್ಕಾರದಲ್ಲಿ ಏನೂ ಬೇಕಾಗಿಲ್ಲ. ಇಲ್ಲದೇ ಇರೋದು ಸಮಸ್ಯೆ ಹುಟ್ಟಾಕ್ಸ್ತಾ ಇದ್ದಾರೆ ಎಲ್ಲ ಕಡೆ ಅಷ್ಟೇ, ಇನ್ನೇನಿಲ್ಲ. ಜನಗಳಿಗೆ ಅಯ್ಯೋ ಅವ್ರ ಹಿಂಗೆ ಇವ್ರ ಹಿಂಗೆ, ಯಾವ ಜಾತಿ ಇದೆ? ಎಲ್ಲ ಜಾತಿ ಒಂದೇ, ಹೆಣ್ಣು ಗಂಡು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನಿದೆ? ಇನ್ನೇನಿದೆ ಹೇಳಿ ತೋರಿಸಿ ನೋಡೋಣ. ಏನಿಲ್ಲ. ಇವ್ರು ಸುಮ್ಮನೆ ಸರ್ಕಾರದಲ್ಲಿ ಆ ಜಾತಿ ಈ ಜಾತಿ, ಅವನಲ್ಲ ಇವನು ಇಲ್ಲ ಅಂತೇಳಿ ಇದು ಸರ್ಕಾರ ಮಾಡ್ಕೊಂಬರ್ತಾ ಇದ್ದಾರೆ. ಇಲ್ಲದೆ ಇರೋದೆಲ್ಲ ಸಮಸ್ಯೆ ಹುಟ್ಟಾಕೊಂಬರ್ತಾ ಇದ್ದಾರೆ ಅಷ್ಟೇ, ಇನ್ನೇನಿಲ್ಲ ಮೇಡಮ್. ಸರ್ಕಾರದಿಂದ ಅವರು ಉದ್ಧಾರ ಮಾಡ್ತಾ ಇದ್ದಾರೆ, ಜನಗಳಿಗೆ ಏನಿಲ್ಲ ಸಮಸ್ಯೆ ತಂದಿಕ್ತಾ ಇದ್ದಾರೆ ಇನ್ನು ಅಷ್ಟೇ. ಜನಗಳ ಹತ್ರ ಅವ್ರು ಕಿತ್ತಾಡ್ಕೊಳ್ಳಿ, ನಾವು ಆರಾಮಾಗಿರೋಣ ಅಷ್ಟೇ ಮಾಡ್ತಾ ಇರೋದು, ಇನ್ನೇನಿಲ್ಲ. ಏನ್ ಮಾಡ್ತಾ ಇದ್ದಾರೆ? ಇವ್ರ ಸರ್ಕಾರ ಏನ್ ಮಾಡ್ತಾ ಇದ್ದಾರೆ? ಏನು ಮಾಡ್ತಿಲ್ಲ ಅಷ್ಟೇ.